ದೃಶ್ಯ ನೋಡಿದ್ರೆ ನಿಮ್ಗೆ ಹೇಗೆ ಅನಿಸಿದೆ?
ಸರ್, ತುಂಬಾ ಅದ್ಭುತವಾಗಿದೆ ಸರ್.
ಹಾ ಸರ್, ವಿಸ್ಮಯಗಳಲ್ಲಿ ಇದು ಒಂದು ಅನ್ಸುತ್ತೆ ಇಲ್ಲ ನಿಮಗೆ?
ಪಕ್ಕಾ ಸರ್.
ಹೌದಾ? ನಿಮಗೆ ಹೇಗೆ ಅನಿಸಿದೆ ಅಂತ ಅಪ್ಪಿ, ನಿಮ್ಮ ಹೆಸರೇನು?
ನಮ್ಮ ಹೆಸರು ಸಂಗಮೇಶ್ ಸರ್.
ಸಂಗಮೆ, ಹಾ.
ನಾವು ಡೈಲಿ ಇಲ್ಲಿ ಇವಾಗ ಸ್ಕೂಲ್ ರಜೆ ಇದಾವಲ್ಲ, ಸುಮ್ಮನೆ ವಾಕಿಂಗ್ ಬರ್ತಾ ಇದೀವಿ ಸರ್. ನಾವು ನಮ್ಮ ಫ್ರೆಂಡ್ ಇಲ್ಲಿ ಹೋಗೋಣ ಬಾ, ಡೈಲಿ ಚೆನ್ನಾಗಿರುತ್ತೆ ಅಂತ ಹೇಳಿದೆ ಸರ್. ನಾವು ಒಂದ್ ವಾರ ಆಯ್ತು ಸರ್ ಇಲ್ಲೇ ಬರ್ತಾ ಚೆನ್ನಾಗಿದೆ.
ಇಲ್ಲೇ ಬರ್ತೀರಿ ಡೈಲಿ. ನಿನ್ನ ಹೆಸರೇನು ಪುಟ? ಆಕಾಶ್. ಹೇಗೆ ಅನಿಸಿದೆ ಆಕಾಶ್? ಯಾವ ಕ್ಲಾಸಲ್ಲಿ ಓದ್ತಾ ಇದೀಯಾ?
ನೈನ್ತ್.
ಇದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ ನಿನಗೆ?
ಚಲೋ ಅನ್ಸುತ್ತೆ.
ತುಂಬಾ ಖುಷಿ ಅನ್ಸುತ್ತೆ. ಓಕೆ, thanks. ಬರ್ರಿ. ಅಶೋಕನ ಶಿಲಾಶಾಸನ ಕೆತ್ತಿರುವಂಥದ್ದು ಅದಿಷ್ಟು ಕೆತ್ತಲಾಗಿದೆ. ಇಲ್ಲೆಲ್ಲ ಬರವಣಿಗೆ ಇದೆ ನೋಡಿ. ಇದು ನನಗೆ ಹೇಗೆ ಕಾಣ್ತಾ ಇದೆ ಅಂದ್ರೆ ಡ ಅನ್ನುವಂಥದ್ದು ಕಾಣ್ತಾ ಇದೆ ನೋಡಿ ಸರ್. ಸರ್, ಇದು ಡ. ಹಾಗೆ ನನಗೆ ಹಿಂದಿ ಭಾಷೆಯಲ್ಲಿ ಓದ್ತಾ ಹೋಗ್ತಾ ಇದ್ದೀನಿ ಅಂತ ಇದೆ. ಇದೆಲ್ಲ ಅಕ್ಷರಗಳಿದ್ದಾವೆ. ಇವುಗಳ ಮೇಲೆ ಏನಾದರೂ ಹಾಕಿದರೆ ಗೊತ್ತಾಗುತ್ತೆ. ಬಣ್ಣವನ್ನು ಹಾಕಿದರೆ ಯಾವ ಅಕ್ಷರ ಇದೆ ಅನ್ನೋದು, ನೀರು ಹಾಕಿದರೆ ತೊಂಬಪ್ಪಿ ನೋಡೋಣ, ಪ್ರಯತ್ನ ಮಾಡೋಣ. ನೀರು ಹಾಕೋಣ, ಇದ್ರ ಮೇಲ್ಗಡೆ ಯಾವ ಅಕ್ಷರ ಇದೆ ಕಾಣ್ತದೆ ಕಾಣ್ತದೆ ನೋಡಿ. ಓಕೆ, ಇಲ್ಲಿ ನೀರು ಹಾಕಿದರೆ ಇದ್ರ ಮೇಲ್ಗಡೆ ಅಕ್ಷರ ಯಾವ ಇದೆ ಅನ್ನೋದು ಕೂಡ. ಸರಿ, ಇಲ್ಲಿ ನೋಡ್ಬೋದು ಈಗ. ಹಾಂ ಸರಿ, ಇರಲಿ. ಇದ್ರಗಡೆ ಒಳಗಡೆ ಅಕ್ಷರ ಅನ್ನೋದನ್ನ ಕಾಣ್ತದೆ. ತುಂಬ ಇರ್ತಕ್ಕಂಥ ಈ ಮೊಸಳೆಯ ಆಕಾರವನ್ನು ಹೊಂದಿರುತ್ತೆ ತೋರಿಸ್ತೀನಿ. ಅದು ಕೇವ್ ಮುಖಾಂತರವಾಗಿದ್ದಿದೆ. ಬಹಳ ಹುಷಾರವಾಗಿ ಹೋಗ್ಬೇಕು. ಹೀಗೆ ನೋಡ್ಬೋದು, ಹುಷಾರಿಂದ ಹೋಗ್ಬೇಕು. ಇಲ್ಲಿ ಬೆಟ್ಟದ ಮೇಲ್ಭಾಗದ ಕೂಡ ನಮ್ಮ ಜೊತೆಗಿದ್ದಾರೆ. ಇಲ್ಲಿ ಪಾಲಕರಾಗಿ ಬಂದಿದ್ದಾರೆ ಅವರು ಕೂಡ. ಇವತ್ತು ನೋಡೋಣ, ಅವ್ರ ಜೊತೆ ಮಾತನಾಡ್ಸೋಣ. ಈ ದೃಶ್ಯವನ್ನ ನೋಡಿದಾಗ, ಈ ವಿಸ್ಮಯಕಾರಿ ಬೆಟ್ಟವನ್ನು ನೋಡಿದಾಗ ಅವ್ರಿಗೆ ಹೇಗೆ ಅನಿಸುತ್ತೆ ಎಂಬುದನ್ನು ಮಾತನಾಡ್ಸೋಣ. ನಮಸ್ಕಾರ ಮೇಡಮ್ ಅವರೇ, ಪ್ರತಿಧ್ವನಿ ವಾಹಿನಿಗೆ ತಮಗೆ ತುಂಬ ಹೃದಯದ ಸ್ವಾಗತ. ಮೇಡಮ್ ಅವರೇ, ನಿಮಗೆ ಈ ದೃಶ್ಯವನ್ನ ನೋಡಿದಾಗ, ಈ ಬೆಟ್ಟವನ್ನ ನೋಡಿದಾಗ ನಿಮಗೆ ಹೇಗೆ ಅಂತ, how did you feel, ಹೇಗೆ ಅನಿಸ್ತಾ ಇದೆ?
ಭಾಳ ಅಂದ್ರೆ ಭಾಳ ಒಂಥರ ಥ್ರಿಲ್, ಆಮೇಲೆ ಅಮೇಜಿಂಗ್ ಐತ್ ಬಿಡ್ರಿ. ಆಕ್ಚುಲಿ ನಾವು ನೋಡೇ ಇಲ್ಲ, ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದು ಬೆಟ್ಟ.
ಭೂಮಿಯ ಮೇಲೆ ಅದೆಷ್ಟೋ ಯುಗಗಳು ಕಳೆದು ಹೋಗಿವೆ, ಕಾಲಚಕ್ರದ ಅಡಿಯಲ್ಲಿ ಉರುಳುತ್ತವೆ. ಆದರೂ ಕೂಡ ಈ ಭೂಮಿಯ ಮೇಲೆ ಒಂದಲ್ಲ ಒಂದು ಕಡೆ ವಿಚಿತ್ರಗಳು, ವಿಸ್ಮಯಗಳು ನಡೆಯುತ್ತಲವೆ. ಅವು ವಿಜ್ಞಾನಕ್ಕೆ ಸವಾಲಾಗಿ ನಿಂತಿವೆ. ಹಾಗಾದ್ರೆ ಅಂಥ ವಿಸ್ಮಯಗಳಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ವಿಸ್ಮಯವನ್ನು ನಾನು ನಿಮಗೆ ತೋರಿಸುವಂಥದ್ದು ಪ್ರಯತ್ನ ನಿಮ್ಮ ಮುಂದೆ. ಹಾಗಾದ್ರೆ ಪ್ರತಿಧ್ವನಿ ಟಿವಿಗೆ ತಮ್ಮೆಲ್ಲರನ್ನ ತುಂಬ ಹೃದಯದ ಸ್ವಾಗತನ ಮಾಡ್ತಾ ಇದ್ದಾರೆ. ಸರಿ, ಹಾಗಾದ್ರೆ ನಾನು ಇವತ್ತು ನಿಂತಿರುವಂಥ ಈ ಒಂದು ಸ್ಥಳ ಇದು ಕೊಪ್ಪಳ. ಹಾಗಾದ್ರೆ ಕೊಪ್ಪಳ ಜಿಲ್ಲೆಯಲ್ಲಿದ್ರಿ, ಕೊಪ್ಪಳದ ಈ ಒಂದು ನಗರದಲ್ಲಿದ್ರಿ. ಹಾಗಾದ್ರೆ ಇಲ್ಲಿ ಇರುವಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸ್ಥಳದ ಬಗ್ಗೆ ನಾನು ವಿಸ್ಮಯದ ಬಗ್ಗೆ ಹೇಳ್ಬೇಕಂತಂದ್ರೆ, ನಿಮಗೆ ಸಂಕ್ರಾಂತಿಯ ದಿನದಂದು ಎಲ್ಲಿ ತಡ್ಸನ್ ತಡ್ಸನ್
ಒಳಗದ ತಡ್ಸ ಒಳಗದ.
ಸರ್ ಬರ್ರಿ, ನೀವು ಮುನ್ನಡ್ರಿ ಮೂಮೆಂಟ್. ಮೇಡಮ್ ಅವರೇ, ಈ ಥರ ತಗೋಬೇಕು.
ಹೋರಿ ಹೋರಿ ಹಂಗ ಹೋರಿ ಹಿಂದಿದ್ದು ಹೋರಿ ಹೋರಿ ಹೋರಿ.
ಶ್ರೀಗಳು ಸಿಗ್ಬೋದಾ?
ಹಾ, ಇದಾರೆ.
ಗವಿಸಿದ್ದೇಶ್ವರನ ಮುಖ್ಯ ದ್ವಾರ ಬಾಗಿಲು. ನಾವು ಗರ್ಭಗುಡಿಗೆ ಹೋಗುವ ಈ ದ್ವಾರ ಬಾಗಿಲನ್ನು ಬೆಟ್ಟದ ಮೇಲೆ ಕೂಡ ನಾವು ಹೋಗ್ತಾ ಇದ್ದೀವಿ. ಇದು ನಿಮಗೆ ನೋಡ್ಬೋದು. ಇದು ಈಗ ಶ್ರೀಗಳ ಬಂದ ನಂತರ ಈ ಒಂದು ಗವಿಸಿದ್ದೇಶ್ವರನ ಸಂಪೂರ್ಣವಾದ ಜೀರ್ಣೋದ್ಧಾರವನ್ನು ಮಾಡಲಾಗಿದೆ. ಇದನ್ನೆಲ್ಲ ನೀವು ನೋಡ್ತಾ ಇದ್ದೀರಿ. ಬಹಳ ವಿಶಿಷ್ಟ ರೀತಿಯಲ್ಲಿ ಇದನ್ನು ಜೀರ್ಣೋದ್ಧಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕೋಟ್ಯಾಂತರ ರೂಪಾಯಿಯ ವೆಚ್ಚದಲ್ಲಿ ಬಹಳ ಪ್ರಾಚೀನ ಕಲೆಯನ್ನು ಉಳಿಸುವಂಥ ಅದೇ ನಿಟ್ಟಿನಲ್ಲಿ ಪೌರಾಣಿಕವಾದ ದೃಷ್ಟಿಯಲ್ಲಿ ಇದನ್ನು ನಾವು ಮಾಡಲಾಗಿದೆ. ಕಟ್ಟಡವನ್ನು ಎಷ್ಟೇ ನಾವು ಆಧುನಿಕ ತಂತ್ರಜ್ಞಾನದಲ್ಲಿ ಇದ್ದರೂ ಕೂಡ ಮೂಲ ಯಾವ ರೀತಿಯಾಗಿದೆ ಎಂಬುದನ್ನು ಅದೇ ರೀತಿಯಾಗಿ ಇಡುವಂಥ ಒಂದು ಪ್ರಯತ್ನವನ್ನು ಕೂಡ ಇಲ್ಲಿ ಮಾಡಿದ್ದಾರೆ ಅಂತ ಅನಿಸ್ತಾ ಇದೆ. ಗವಿಸಿದ್ದೇಶ್ವರನ ದರ್ಶನಕ್ಕೆ ವ್ಯವಸ್ಥೆಗೆ ನಾವು ಹೋಗ್ತಾ ಇದ್ದೀವಿ. ಮಹಾಮಂಗಳಾರತಿಯ ಸಮಯ. ಪ್ರತಿಧ್ವನಿ.
ಇಲ್ಲಿ ಮಠದಾಗ.
ಹಾಂ.